Amit Shah ಕ್ಲಾಸ್ ಹಿಂದಿದೆಯಾ ಜೆಡಿಎಸ್ ಪಾಲಿನ ಕ್ಷೇತ್ರಗಳ ಲೆಕ್ಕಾಚಾರ? ಈಗಾಗಲೇ ಮಂಡ್ಯ, ಹಾಸನ ತಮಗೆ ಬೇಕೇ ಬೇಕು ಅಂತಿದ್ದಾರೆ ಜೆಡಿಎಸ್ ನಾಯಕರು, ನಮಗೆ ಬಿಟ್ಟು ಕೊಡಲೇಬೇಕು ಅಂತ ಹಠ ಹಿಡಿದಿದ್ದಾರೆ. ಇದಕ್ಕೆ ಮೈತ್ರಿ ಪಕ್ಷ bjp ನಾಯಕರಿಂದಲೇ ವಿರೋಧ ವ್ಯಕ್ತವಾಗ್ತಾ ಇದೆ. ಆದರೆ bjp ನಾಯಕರಿಗೆ ಸೈಲೆಂಟ್ ಆಗಿರುವಂತೆ Amit shah ಸೂಚನೆಯನ್ನ ಕೊಟ್ಟಿದ್ದಾರೆ. ಪರೋಕ್ಷವಾಗಿ ಎರಡೂ ಕ್ಷೇತ್ರಗಳನ್ನ JDSಗೆ ಕೊಡುವಂತಹ ಸುಳಿವು ನೀಡಿದ್ರ ಕೇಂದ್ರ ಗೃಹ ಸಚಿವ. ಮೈತ್ರಿ ವಿರುದ್ಧ ಅಪಸ್ವರ ಎತ್ತಬೇಡಿ ಅಂದ್ರೆ ಜೆಡಿಎಸ್ ಬಗ್ಗೆ ಮಾತನಾಡಬೇಡಿ ಅಂತ ಅರ್ಥ, ಅಂಡರ್ಸ್ಟುಡ್ ಅದು. ಮೈಸೂರು ನೆಲದಲ್ಲಿ ಜೆಡಿಎಸ್ ಬಗ್ಗೆ ಸಾಫ್ಟ್ ಕಾರ್ನರ್ ತೋರಿದ್ರ ಶಾ. ನೋಡಿ, Amit shah ಅವರ ಕ್ಲಾಸ್ ಹಿಂದೆ ಈ ಜೆಡಿಎಸ್ ಪಾಲಿನ ಕ್ಷೇತ್ರಗಳ ಲೆಕ್ಕಾಚಾರ ಇದೆ, ಅದರದೇ ಚರ್ಚೆ ಆಗಬೇಕಾಗಿತ್ತು. ಯಾಕಂದ್ರೆ ಈಗ ಪ್ರೀತಮ್ ಗೌಡರ ಹೇಳಿಕೆ, ಅದರ ಜೊತೆಗೆ ನಾರಾಯಣ್ ಗೌಡರು ಸುಮಲತಾ ಪರವಾಗಿ ಬ್ಯಾಟ್ ಮಾಡೋದು, ಅಲ್ಲಿ ಗೌಡರ ಫ್ಯಾಮಿಲಿ ವಿರುದ್ಧ ಮಾತನಾಡೋದು, ನಾವು ಒಟ್ಟಾಗಿ ಹೋಗೋದಿಲ್ಲ ಅನ್ನುವಂಥ ಒಂದು ಸಂದೇಶಗಳನ್ನ ಕೊಡೋದು, ಇದೆಲ್ಲ ಡ್ಯಾಮೇಜ್ ಆಗ್ತಾ ಇತ್ತು. ವಿಜೇಂದ್ರ ಅವ್ರಿಗೂ ಯಡಿಯೂರಪ್ಪನವ್ರಿಗೂ ಮತ್ತು ಸ್ಥಳೀಯ ನಾಯಕರಿಗೆ ಕಂಟ್ರೋಲ್ ಮಾಡೋಕೆ ಆಗ್ತಾ ಇರಲಿಲ್ಲ. ಬಟ್ ಈಗ Amit shah ಅವ್ರ ಮಾತನ್ನ ಇವರು ಕೇಳಲೇಬೇಕೀಗ. ಖಡಕ್ಕಾಗಿ ಸೂಚನೆಗಳನ್ನು ಕೊಡ್ತಾ ಇದ್ದಾರೆ. ಆದ್ರೆ ಈಗ ಮಂಡ್ಯ ಮತ್ತು ಹಾಸನ ಆಲ್ರೆಡಿ ದೇವೇಗೌಡರು ಅನೌನ್ಸ್ ಮಾಡಿಬಿಟ್ಟಿದ್ದಾರೆ, ಪ್ರಜ್ವಲ್ ರೇವಣ್ಣ ಅವರೇ ಸ್ಪರ್ಧೆ ಮಾಡ್ತಾರೆ ಅಂತ. ಬಟ್ ಮಂಡ್ಯದ ಹೈ ವೋಲ್ಟೇಜ್ ಕದನ ಇದು. ಅಲ್ಲಿ ನಿಖಿಲ್ ಅಥವಾ ಕುಮಾರಸ್ವಾಮಿ, ನಿಖಿಲ್ ಅವ್ರು ಹೇಳ್ಕೊಂಡ್ರು ಬಿಡಿ, ಇವತ್ತು ಸ್ಪಷ್ಟನೆ ಕೊಟ್ಟರು. ಆದರೆ ಕುಮಾರಸ್ವಾಮಿ ಅವ್ರು ಬರ್ಬೋದು ಅನ್ನೋ ಚರ್ಚೆ ಇದೆ. ಸುಮಲತಾ ಅವ್ರು ಬಿಡ್ತಿಲ್ಲ, ಅವರು ದೊಡ್ಡ ಮಟ್ಟದಲ್ಲಿ ಹೈಕಮಾಂಡ್ ಮಟ್ಟದಲ್ಲಿ ಲಾಬಿ ಮಾಡಿ ಬಂದಿದ್ದಾರೆ. ಬಟ್ ಅಲ್ಲಿ bjp ನಾಯಕರು ಯಾವುದೇ ಕಾರಣಕ್ಕೂ ಇಲ್ಲಿ ಜೆಡಿಎಸ್ ಅಭ್ಯರ್ಥಿ ಹಾಕಬೇಡಿ, ಅವ್ರಿಗೆ ಬೇಕಾದರೆ ಬೆಂಗಳೂರು ಉತ್ತರ ಕೊಡಿ, ಇಲ್ಲಿ ಸುಮಲತಾ ಅವ್ರಿಗೆ ಕೊಟ್ಟು ನಾವು BJPಯನ್ನು ಗೆಲ್ಸ್ಕೊಂಡು ಬರ್ತೀವಿ ಅಂತ ಅವ್ರು ಹೇಳ್ತಾ ಇದ್ದಾರೆ. ಹಾಗಾಗಿ ಇದೇನಾಗ್ತಾ ಇದೆ ಅಂತ ಹೇಳಿದ್ರೆ, ಮೈತ್ರಿಯಲ್ಲಿ ಎಲ್ಲವೂ ಸರಿ ಇಲ್ಲ, ಆಂತರಿಕ ಕಚ್ಚಾಟಗಳೇ ಜಾಸ್ತಿ ಆಗ್ತಾ ಇತ್ತು. ಬಟ್ Amit shah ಅವರು ಸಾಫ್ಟ್ ಕಾರ್ನರ್ ತೋರಿಸ್ತಾ ಇದ್ದಾರೆ ಈಗ ಹಳೆ ಮೈಸೂರು ಭಾಗಕ್ಕೆ ಸಂಬಂಧಪಟ್ಟಂತೆ. ಇದರ ಹಿಂದೆ ಯಾವ ಲೆಕ್ಕಾಚಾರ ಇದೆ? ಯಾಕಂತ ಹೇಳಿದ್ರೆ Amit shah ಅವರನ್ನು ಕೂಡ ಸುಮಲತಾ ಅವರು ಭೇಟಿ ಮಾಡಿದ್ರು. ಮತ್ತಷ್ಟು ಮಾಹಿತಿ ಕೊಡ್ತಾರೆ ಪುನೀತ್ ನೇರ ಸಂಪರ್ಕದಲ್ಲಿ. ಪುನೀತ್, Amit shah ಕ್ಲಾಸ್ ತೆಗೆದುಕೊಳ್ತಾ ಇದ್ದಾರೆ bjp ನಾಯಕರಿಗೆ, ಯಾವ ರೀತಿ ಒಗ್ಗಟ್ಟಿನ ಮಂತ್ರವನ್ನು ಹೇಳ್ಕೊಡ್ತಾ ಇದ್ದಾರೆ, ಅಪಸ್ವರ ಎತ್ತದಂತೆ ಯಾವ ರೀತಿ ವಾರ್ನ್ ಮಾಡ್ತಾ ಇದ್ದಾರೆ. ಈಗ ಇನ್ಮೇಲಾದ್ರೂ ಕೂಡ Amit shah ಹೋದ ಮೇಲೆ ಸರಿಯಾಗ್ಬೋದಾ ಎಲ್ಲವೂ ಕೂಡ ಅಂತ, ಅದರಲ್ಲೂ ಯಾವ ರೀತಿ ಸಾಫ್ಟ್ ಕಾರ್ನರ್ ಬೆಳವಣಿಗೆಗಳಾಗ್ತಿದೆ Amit shah ಅವ್ರ ಕಡೆಯಿಂದ?
ಖಂಡಿತವಾಗಿ ಪ್ರಭು, ಈಗ ಲೋಕಸಭಾ ಚುನಾವಣೆ ಆಗಮಿಸ್ತಾ ಅಂದ್ರೆ ಸಮೀಪಿಸ್ತಾ ಇರುವಂತಹ ಒಂದು ಹಿನ್ನೆಲೆಯಲ್ಲಿ ಈಗ ರಾಜ್ಯದಲ್ಲಿ ರಾಜ್ಯ bjp ನಾಯಕರುಗಳು ಇರ್ತಕ್ಕಂಥ ಅವರುಗಳ ನಡುವೆ ಇರತಕ್ಕಂಥ ಅಸಮಾಧಾನವನ್ನ ಹೋಗಲಾಡಿಸುವಂತದ್ದು, ಜೊತೆಗೆ ಈ ಬಾರಿಯ ಚುನಾವಣೆಯಲ್ಲಿ ಗೆಲುವನ್ನು ತಮ್ಮದಾಗಿಸಿಕೊಳ್ಳಲೇಬೇಕು ಅನ್ನೋ ಒಂದು ನಿಟ್ಟಿನಲ್ಲಿ ಸಾಕಷ್ಟು ಚರ್ಚೆಗಳನ್ನ ಮಾಡಲಾಗ್ತಾ ಇರತಕ್ಕಂಥದ್ದು. ಪ್ರಮುಖವಾಗಿ ಈಗ ರಾಜ್ಯಕ್ಕೆ ಬಂದಿರತಕ್ಕಂಥ Amit shah ಅವರ ಒಂದು ನೇತೃತ್ವದಲ್ಲಿ ಕೋರ್ ಕಮಿಟಿ ಸಭೆ ನಡೀತಾ ಇದೆ. ಇದರಲ್ಲಿ ರಾಜ್ಯದ ಪ್ರಮುಖ ನಾಯಕರುಗಳೆಲ್ಲರೂ ಕೂಡ ಭಾಗಿಯಾಗಿದ್ದಾರೆ. ಅದರಲ್ಲಿ ಪ್ರಮುಖವಾಗಿ ನಾವು ಕಾಣ್ತಕ್ಕಂಥದ್ದು ರಾಜ್ಯಾಧ್ಯಕ್ಷರಾಗಿರುವಂತಹ ವಿಜಯೇಂದ್ರ ಅವರು ಇರಬಹುದು, ಜೊತೆಗೆ ಮಾಜಿ ಸಿಎಂ ಬೊಮ್ಮಾಯಿ ಅವರು ಇರಬಹುದು, ವಿಪಕ್ಷ ನಾಯಕ ಆರ್ ಅಶೋಕ್ ಅವರು ಇರಬಹುದು, ಸಿಟಿ ರವಿ ಅವರು ಇರಬಹುದು, ಜೊತೆಗೆ ಪ್ರೀತಮ್ ಗೌಡ ಇರಬಹುದು. ಹೀಗೆ ಹಳೆ ಮೈಸೂರು ಭಾಗದ ನಾಯಕರು ಸೇರಿದಂತೆ ಇಡೀ ರಾಜ್ಯದ ನಾಯಕರೆಲ್ಲರೂ ಕೂಡ ಭಾಗಿಯಾಗಿದ್ದಾರೆ. ಇಲ್ಲಿ ಈ ರಾಜ್ಯ ನಾಯಕರುಗಳೆಲ್ಲರಿಗೂ ಕೂಡ ಒಂದಷ್ಟು ಪಾಠ ಪ್ರವಚನಗಳನ್ನ ಮಾಡ್ತಕ್ಕಂಥ ಕೆಲಸವನ್ನ Amit shah ಅವರು ಮಾಡೋದ್ರ ಜೊತೆಗೆ ಕೆಲವು ಸಲಹೆ ಸೂಚನೆಗಳನ್ನು ಕೂಡ ಕೊಡ್ತಾರೆ. ಯಾಕೆಂತ ಹೇಳಿದ್ರೆ ಈ ಬಾರಿಯ ಲೋಕಸಭಾವನ್ನ ಗೆಲ್ಲಲಿಕ್ಕೆ ಮೈತ್ರಿ ಆಗಿರ್ತಕ್ಕಂಥ JDS ಪಕ್ಷದೊಟ್ಟಿಗೆ ಪ್ರಮುಖವಾಗಿ ಯಾವ ರೀತಿ ವರ್ತಿಸಬೇಕಾಗಿದೆ, ಅಲ್ಲಿ ಇರತಕ್ಕಂಥ ನಾಯಕರುಗಳನ್ನು ಕೂಡ ಯಾವ ರೀತಿ ಮನವೊಲಿಸಿಕೊಳ್ಳುವಂಥದ್ದಿರಬಹುದು, ಎಲ್ಲರೂ ಕೂಡ ಹೊಂದಾಣಿಕೆಯಿಂದ ಈ ಒಂದು ಚುನಾವಣೆಯನ್ನು ಎದುರಿಸುವ ಮುಖಾಂತರ ಎದುರಾಳಿಯಾಗಿರುವಂತಹ ಕಾಂಗ್ರೆಸ್ ಪಕ್ಷವನ್ನ ಮಣಿಸ್ಲಿಕ್ಕೆ ಏನೆಲ್ಲ ಪ್ಲಾನ್ಗಳನ್ನ ಮಾಡಬೇಕಾಗಿದೆ, ಈ ಎಲ್ಲಾ ರೀತಿಯಾದಂತಹ ಪ್ಲಾನ್ ಅನ್ನು ಕೂಡ ಮಾಡ್ಲಿಕ್ಕೆ ಈ ಸಭೆ ಮುಖ್ಯವಾದಂತಹ ಅಂಶವಾಗಿರ್ತಕ್ಕಂಥದ್ದು. ಹೀಗಾಗಿ ರಾಜ್ಯ ಕೋರ್ ಕಮಿಟಿಯ ಏನು ರಾಜ್ಯ ನಾಯಕರು ಈ ಒಂದು ಕೋರ್ ಕಮಿಟಿಯಲ್ಲಿ ಭಾಗಿಯಾಗಿದ್ದಾರೆ. ಇಲ್ಲಿ ಇರತಕ್ಕಂತ ಒಂದಷ್ಟು ಒಡಕಿನ ಸಮಸ್ಯೆ ಏನಿದೆ ಅಂದ್ರೆ ಈಗ ಟಿಕೆಟ್ ವಿಚಾರಕ್ಕೆ ಸಂಬಂಧಪಟ್ಟಂತೆ ಆಕಾಂಕ್ಷಿಗಳು ಉಟ್ಕೊಂಡಿರ್ತಕ್ಕಂಥದ್ದು ಇರಬಹುದು, ಒಂದೇ ಪಕ್ಷದಲ್ಲಿ ಉಟ್ಕೊಂಡಿರ್ತಕ್ಕಂಥ ಆಕಾಂಕ್ಷಿಗಳಿಂದಾಗಿ ಉಂಟಾಗಿರುವಂತಹ ಅಸಮಾಧಾನ ಇರಬಹುದು, ಅಥವಾ ಮೈತ್ರಿ ಪಕ್ಷದ ನಾಯಕರುಗಳಿಂದ ಉಂಟಾಗಿರ್ತಕ್ಕಂಥ ಅಸಮಾಧಾನಗಳಿರಬಹುದು. ಇದನ್ನೆಲ್ಲವನ್ನು ಕೂಡ ಹೋಗಲಾಡಿಸುವಂತಹ ನಿಟ್ಟಿನಲ್ಲಿ ಮೈತ್ರಿಯ ಬಗ್ಗೆ ಯಾವುದೇ ಒಬ್ಬ ನಾಯಕರು ಕೂಡ ಅಂದ್ರೆ bjp ಯಲ್ಲಿ ಇರತಕ್ಕಂಥ ನಾಯಕರು ಯಾರು ಕೂಡ ಅಪಸ್ವರವನ್ನ ಎತ್ತುವಂತಿಲ್ಲ ಅಂತ ಹೇಳಿ ಅವ್ರಿಗೆ ಖಡಕ್ ಸೂಚನೆಯನ್ನ ಕೊಡುವಂತದ್ದು, ವಾರ್ನಿಂಗ್ ಅನ್ನ ಮಾಡ್ತಕ್ಕಂಥ ಕೆಲಸವನ್ನ ಈಗ Amit shah ಅವರು ಮಾಡ್ತಾ ಇರತಕ್ಕಂಥದ್ದು. ಅದನ್ನ ಮಾಡೋದ್ರ ಜೊತೆಗೆ ತಮಗೆ ಅಂದ್ರೆ ಅವಶ್ಯವಲ್ಲದ ಹೇಳಿಕೆಗಳನ್ನ ಕೊಡ್ತಕ್ಕಂಥದ್ದು ಇದಾವುದನ್ನು ಕೂಡ ಮಾಡುವಂತಿಲ್ಲ. ಪಕ್ಷ ಮುಂದಿನ ಚುನಾವಣೆಯಲ್ಲಿ ಗೆಲ್ಲಲಿಕ್ಕೆ ಏನೆಲ್ಲ ಅವಶ್ಯಕತೆಗಳಿದೆ ಅಷ್ಟಕ್ಕೆ ಮಾತ್ರ ಬದ್ಧರಾಗಿರ್ಬೇಕು ಅನ್ನೋ ಒಂದಷ್ಟು ಸಲಹೆಗಳನ್ನ ಕೊಡ್ತಕ್ಕಂಥ ಕೆಲಸವನ್ನು ಕೂಡ ಮಾಡ್ಲಾಗ್ತಾ ಇರ್ತಕ್ಕಂಥದ್ದು. ಈ ಒಂದು ಕೋರ್ ಕಮಿಟಿ ಸಭೆ ಮುಗಿದ ನಂತರ ಮತ್ತೆ ಮೈಸೂರು ವಿಭಾಗೀಯ ಮಟ್ಟದ ಸಭೆಯನ್ನ ಮಾಡಲಾಗುತ್ತೆ. ಆ ಒಂದು ಕಾರ್ಯಕಾರಿಣಿ ಸಭೆಯಲ್ಲಿ ಮೈಸೂರು ಕೊಡಗು ಲೋಕಸಭಾ ಕ್ಷೇತ್ರ, ಹಾಸನ ಲೋಕಸಭಾ ಕ್ಷೇತ್ರ, ಮಂಡ್ಯ ಲೋಕಸಭಾ ಕ್ಷೇತ್ರ ಜೊತೆಗೆ ಚಾಮರಾಜನಗರ ಲೋಕಸಭಾ ಕ್ಷೇತ್ರ ಏನಿದೆ, ಈ ಒಂದು ಕ್ಷೇತ್ರದ bjp ಯ ನಾಯಕರುಗಳೊಟ್ಟಿಗೆ ಸಭೆಯನ್ನ ಮಾಡ್ತಾರೆ. ಈ ಒಂದು ಕ್ಷೇತ್ರಗಳ ನಾಡಿಮಿಡಿತವನ್ನ ಅರಿಯುವಂತಹ ನಿಟ್ಟಿನಲ್ಲಿ ಒಂದಷ್ಟು ಕೆಲವು ಪಾಯಿಂಟ್ಸ್ ಗಳನ್ನ ಇಲ್ಲಿ ಗಮನಿಸುವಂತ ಒಂದು ಕೆಲಸವನ್ನ ಮಾಡಲಾಗುತ್ತೆ. ಜೊತೆಗೆ ಆಕಾಂಕ್ಷಿಗಳ ವಿಚಾರ ಇಲ್ಲಿ ಪ್ರಮುಖವಾಗಿರ್ತಕ್ಕಂಥದ್ದು. ಚುನಾವಣೆ ಬಂದಂತಹ ಸಂದರ್ಭದಲ್ಲಿ ಆಕಾಂಕ್ಷಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಉಟ್ಕೊಳ್ತಾರೆ. ಹೀಗಾಗಿ ಆಕಾಂಕ್ಷಿಗಳ ನಡುವೆ ಯಾವುದೇ ರೀತಿಯಾದಂತಹ ಭಿನ್ನಾಭಿಪ್ರಾಯಗಳು ಬರಬಾರದು. ಹೈಕಮಾಂಡ್ ಏನಿದೆ, ಹಿರಿಯ ನಾಯಕರುಗಳೇನಿದ್ದಾರೆ, ಇವರೆಲ್ಲರೂ ಕೂಡ ಅಭ್ಯರ್ಥಿಯ ಆಯ್ಕೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ನಾವು ಚರ್ಚೆಯನ್ನ ಮಾಡ್ತೇವೆ. ಬದಲಿಗೆ ಈಗ ಪಕ್ಷ ಗೆಲ್ಲಲಿಕ್ಕೆ ಏನೆಲ್ಲ ಸಿದ್ಧತೆಯನ್ನ ಮಾಡಿಕೊಳ್ಬೇಕಾಗಿದೆ ಅದಕ್ಕೆ ಮಾತ್ರ ಎಲ್ಲರೂ ಕೂಡ ಬದ್ಧರಾಗಿರ್ಬೇಕು ಅನ್ನೋ ಒಂದಷ್ಟು ಸಲಹೆಗಳನ್ನ ಕೊಡ್ತಕ್ಕಂಥ ಕೆಲಸವನ್ನ ಮಾಡಲಾಗಿದೆ. ಈಗ ನಾನು ಆ ಒಂದು ಸಭೆ ನಡೀತಾ ಇರುವಂತಹ ಖಾಸಗಿ ಹೋಟೆಲ್ ಹತ್ರ ಇದ್ದೇನೆ. ಈ ಹೋಟೆಲ್ ನಲ್ಲಿ ಈಗ ಸಭೆಯನ್ನ ಮಾಡಲಾಗ್ತಾ ಇದೆ. ಕೋರ್ ಕಮಿಟಿ ಸಭೆಯನ್ನ ಮಾಡ್ತಾ ಇರುವಂತಹ bjp ಯ ನಾಯಕರು, ಏನು ರಾಜ್ಯ bjp ನಾಯಕರುಗಳೇನಿದ್ದಾರೆ ಆ ಒಂದು ಸಭೆಯಲ್ಲಿ ಭಾಗಿಯಾಗಿರ್ತಕ್ಕಂಥದ್ದು. ಅವರೆಲ್ಲಾ ನಾಯಕರುಗಳಿಗೂ ಕೂಡ ಈಗ ಒಂದಷ್ಟು ಸಲಹೆ ಸೂಚನೆಗಳನ್ನ ಜೊತೆಗೆ ಪಕ್ಷ ಗೆಲ್ಲಲಿಕ್ಕೆ ಬೇಕಾಗಿರ್ತಕ್ಕಂಥ ಸಿದ್ಧತೆಗಳನ್ನೆಲ್ಲವನ್ನು ಕೂಡ ಮಾಡಿಕೊಳ್ಳಿಕ್ಕೆ ಅವರಿಗೆ ಒಂದಷ್ಟು ಐಡಿಯಾಗಳನ್ನ ಕೊಡ್ತಕ್ಕಂಥ ಕೆಲಸವನ್ನ ಮಾಡಲಾಗ್ತಾ ಇದೆ. ಇನ್ನು ಪ್ರಮುಖವಾಗಿ ಈ ಒಂದು ಸಭೆಯಲ್ಲಿ ಮುಖ್ಯವಾಗಿ KC Narayanagowda ಅಂದ್ರೆ ಮಾಜಿ ಸಚಿವರಾಗಿರುವಂತಹ KC Narayanagowda ಅವರು ಕೂಡ ಭಾಗಿಯಾಗಿದ್ದಾರೆ. ಮುಖ್ಯವಾಗಿ ಈ ಒಂದು KC Narayanagowda ಅಂದ ತಕ್ಷಣ ಅವರ ಒಂದು ಅಂಶ ಏನಿದೆ, ಸಿಎಂ ಸಿದ್ದರಾಮಯ್ಯನವರ ಭೇಟಿ ಮಾಡಿದ್ರು, ಹೀಗಾಗಿ ಅವರು ಕಾಂಗ್ರೆಸ್ಸಿಗೆ ಹೋಗ್ತಾರೆ ಅನ್ನೋ ಒಂದಷ್ಟು ಚರ್ಚೆಗಳಿದ್ವು. ಆ ಚರ್ಚೆಯಾದ ನಂತರ ಇದೀಗ Amit shah ಅವರನ್ನ ಭೇಟಿ ಮಾಡಿ ಅಲ್ಲಿ ಸಭೆಯಲ್ಲಿ ಭಾಗಿಯಾಗಿದ್ದಾರೆ. ಹೀಗಾಗಿ ಇದು ಅಂದ್ರೆ ನಾರಾಯಣಗೌಡ ಅವರು ಪಕ್ಷ ಬಿಡುವಂತಹ ವದಂತಿ ಏನಿದೆ ಅದರ ಬಗ್ಗೆಯೂ ಕೂಡ ಒಂದಷ್ಟು ಚರ್ಚೆ ಆಗುವಂತಹ ಸಾಧ್ಯತೆ ಇರತಕ್ಕಂಥದ್ದು. ಇದು ಒಂದು ಕಡೆ ಆದ್ರೆ ಮತ್ತೊಂದು ಕಡೆ ಮಂಡ್ಯ ಕ್ಷೇತ್ರಕ್ಕೆ ಸಂಬಂಧಪಟ್ಟಂತೆ ಈಗ Amit shah ಏನ್ ಸಭೆಯನ್ನ ಮಾಡ್ತಾರೆ ಅಂದ್ರೆ ಆ ಒಂದು ಕ್ಷೇತ್ರ, ಒಂದು ಸಭೆಯಲ್ಲಿ ಮಂಡ್ಯ ಕ್ಷೇತ್ರದ ಬಗ್ಗೆ ಕೂಡ ಏನ್ ಮಾತನಾಡ್ತಾರೆ. ಆ ಒಂದು ಸಂದರ್ಭದಲ್ಲಿ ಮಂಡ್ಯದಲ್ಲಿ ಇರ್ತಕ್ಕಂಥ 14 ಮಂದಿ bjp ಮುಖಂಡರುಗಳು ಭಾಗಿಯಾಗ್ತಾರೆ. ಮಂಡ್ಯ ಜಿಲ್ಲೆಯ 15 ಮಂದಿ ಸಭೆಗೆ ಆಹ್ವಾನ ಇರತಕ್ಕಂಥದ್ದು, ಅದರಲ್ಲಿ 14 ಜನ ಭಾಗಿಯಾಗೋದ್ರ ಜೊತೆಗೆ ಇಲ್ಲಿ ಮುಖ್ಯವಾಗಿ ಸುಮಲತಾ ಅಂಬರೀಶ್ ಅವರ ಕುರಿತು ಸಭೆಯಲ್ಲಿ ಚರ್ಚೆ ಆಗುತ್ತೆ. ಜೊತೆಗೆ JDS active ಆಗಿರ್ತಕ್ಕಂಥದ್ರ ಬಗ್ಗೆಯೂ ಕೂಡ, ಅಂದ್ರೆ ಮಂಡ್ಯ ಲೋಕಸಭಾ ಕ್ಷೇತ್ರದಲ್ಲಿ JDS ticket ಹೋಗ್ತಕ್ಕಂಥದ್ದು ಅಥವಾ bjp ಗೆ ಹೋಗ್ತಕ್ಕಂಥದ್ದು, ಇದರ ಪರ ಮತ್ತೆ ವಿರೋಧವಾದಂತಹ ಚರ್ಚೆಗಳೇನಿದ್ದಾವೆ, ಇದರ ಬಗ್ಗೆಯೂ ಕೂಡ ಮಹತ್ವದ ಒಂದು ಚರ್ಚೆ ಆಗುತ್ತೆ. ಅದಾದ ಬಳಿಕ ಮೈಸೂರು, ಚಾಮರಾಜನಗರ, ಹಾಸನಗಳ ಬಗ್ಗೆಯೂ ಕೂಡ ಸಾಕಷ್ಟು ಚರ್ಚೆ ಆಗುತ್ತೆ. ಮುಖ್ಯವಾಗಿ ಇಲ್ಲಿ ರಾಜ್ಯ ನಾಯಕರುಗಳೇನಿದ್ದಾರೆ, ಆಯಾ ಕ್ಷೇತ್ರಗಳಲ್ಲಿ ಇರ್ತಕ್ಕಂಥ ನಾಯಕರುಗಳೇನಿದ್ದಾರೆ, ಈ ನಾಯಕರುಗಳ ನಡುವೆ ಇರತಕ್ಕಂಥ ಅಸಮಾಧಾನವನ್ನ, ಹೊಡಕಿನ ಸಮಸ್ಯೆಯನ್ನ ಸರಿಪಡಿಸುವಂತಹ ಕೆಲಸವನ್ನ ಮೊದಲು Amit shah ಅವರು ಮಾಡ್ತಾ ಇರತಕ್ಕಂಥದ್ದು. ಅದಾದ ಬಳಿಕ ಸಭೆಯಲ್ಲಿ ಮುಂದಿನ ಚುನಾವಣೆಗೆ ಸಂಬಂಧಪಟ್ಟಂತೆ ರೂಪುರೇಷೆಗಳನ್ನ ತಯಾರು ಮಾಡ್ತಕ್ಕಂಥದ್ದು, ಜೊತೆಗೆ ಒಡಕಿನ ಸಮಸ್ಯೆ ಎಂದೂ ಕೂಡ ಬರದಂತೆ ನೋಡಿಕೊಳ್ಳುವಂತಹ ನಿಟ್ಟಿನಲ್ಲಿ ರಾಜ್ಯ bjp ಯ ನಾಯಕರುಗಳಿಗೆ ಪಾಠವನ್ನ ಮಾಡ್ತಕ್ಕಂಥ ಕೆಲಸವನ್ನ ಮಾಡೋ ಮುಖಾಂತರ ಕೆಲವು ವಾರ್ನಿಂಗ್ಗಳು ಕೂಡ ಈ ಸಂದರ್ಭದಲ್ಲಿ ಕೊಡಲಾಗಿರ್ತಕ್ಕಂಥದ್ದು. ಪ್ರಭು.
Thank you Puneeth ತಮ್ಮೆಲ್ಲ ಮಾಹಿತಿಗಾಗಿ. Amit Shah high voltage meeting ನಡೀತಾ ಇದೆ. KC ನಾರಾಯಣಗೌಡರು ಕೂಡ ಈ ಸಭೆಯಲ್ಲಿ ಭಾಗಿಯಾಗಿದ್ದಾರೆ. ಅವರು ಕೂಡ ಕಾಂಗ್ರೆಸ್ಗೆ ಹೋಗ್ತಾರೆ ಅಂತ ಚರ್ಚೆ ಆಗ್ತಿತ್ತು. ಸಿಎಂ ಸಿದ್ದರಾಮಯ್ಯವರು ಕೂಡ ಇತ್ತೀಚೆಗೆ ಭೇಟಿ ಮಾಡಿದ್ರು. ಹಾಗಾಗಿ ಅವ್ರಿಗೂ ಕೂಡ ಪಕ್ಷ ಬಿಟ್ಟು ಹೋಗೋದಂತೆ ಕೆಲವೊಂದಿಷ್ಟು ಸಲಹೆಗಳನ್ನು ಕೊಡ್ತಾ ಇದ್ದಾರೆ.